ಮಗು ಮಲ್ಲಮ್ಮ,
ಅಪ್ಪ.
ಹೋಗಿ ಬಾರಮ್ಮ, ನಿನಗೆ ಮಂಗಲವಾಗಲಿ. ಆದರೆ ನಿನಗೊಂದು ಮಾತನ್ನು ಹೇಳಬಯಸುತ್ತೇನಮ್ಮ ತಾಯಿ.
ತಂದೆ, ಆ ಯಾವ ಮಾತು ಅದು ನನಗೆ ಹೇಳಪ್ಪ, ಹೇಳು ತಂದೆ.
ಮಗು ಮಲ್ಲಮ್ಮ,
ಅಪ್ಪ.
ಮಾವನ ಮನೆಯಲ್ಲಿ ಯಾವ ರೀತಿಯಿಂದ ವರ್ತಿಸಬೇಕೆಂದು ಅರಿತವಳಾದ ನಿನಗೆ ನಾನೇನು ಹೆಚ್ಚಿಗೆ ಹೇಳಲೆಮ್ಮ. ಆದರೂ ಪಿತೃಧರ್ಮಕ್ಕನುಸರಿಸಿ ಹೇಳುವುದೇ ನನ್ನ ಕರ್ತವ್ಯ ತಾಯಿ.
ಆಗ್ಲಪ್ಪ, ಆಗ್ಲಿ.
ಮಗು ಮಲ್ಲಮ್ಮ, ಗುರು ಲಿಂಗ ಜಂಗಮರ ಪಾದ ಸೇವೆಯನ್ನು ಮರೆಯಿದರಮ್ಮ.
ಅಪ್ಪ. ಆಗ್ಲಪ್ಪ, ಆಗ್ಲಿ.
ಹಾಗೂ ನಿನ್ನ ಪತಿ ಪಾದ ಸೇವೆಯನ್ನು ಮಾಡಿ ಪತಿ ಪಾದ ಸೇವೆಗೈಯುತ್ತೆ. ಗುರು ಹಿರಿಯರ ಪಾಲಿಸುತ್ತೆ. ಪತಿವ್ರತೆಯೆಂದೆನಿಸಿ ಮೆರೆಯುತ್ತೆ. ಸ್ಥಿತಿಯ ಸತ್ಕೀರ್ತಿಯನ್ನು ಪಡೆದು ಬಾಳಿರು ಸುಮತೆ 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 ಸುಮತೆ. ಮಗು ಮಲ್ಲಮ್ಮ,
ಅಪ್ಪ.
ನಿನ್ನ ಪತಿ ಪಾದ ಸೇವೆಯನ್ನು ಮಾಡಿ ಅವನನ್ನು ಆನಂದ ಸಾಗರದಲ್ಲಿ ಮುಳುಗಿಸಮ್ಮ.
ಆಗ್ಲಪ್ಪ, ಆಗ್ಲಿ.
ಮನೆಯಲ್ಲಿದ್ದ ಅತ್ತೆ ನಗೆಮೆಣ್ಣೆರಿಗೆ ಎದುರುತ್ತರನ್ನು ಕೊಡದೆ ಅವರೊಡನೆ ಮಮತೆಯಿಂದ ವರ್ತಿಸು ಮಗು.
ಆಗಲಿ ತಂದೆ, ಆಗಲಿ.
ಭಾವ ಮೈದುನಲ್ಲಿ ಅಪ್ರೀತಿಯನ್ನು ತೋರಿಸಬೇಡಮ್ಮ.
ಇಲ್ಲಪ್ಪ, ಇಲ್ಲ ಇಲ್ಲ ತಂದೆ.
ಮಗು, ಮನೆಯಲ್ಲಿದ್ದ ಆಳು ಹೋಳುಗಳಿಗೆ ಸಿಟ್ಟು ಸಿಡುಕಿನ ಮಾತುಗಳನ್ನು ಆಡಬೇಡಮ್ಮ.
ಇಲ್ಲಪ್ಪ, ಇಲ್ಲ ತಂದೆ.
ಅತಿಥಿ ಅಭ್ಯಾಗತರನ್ನು ಆದರಿಸುತ್ತಾ ಇರು ಮಗು.
ಆಗಲಿಪ್ಪ.
ಇನ್ನು ನಾನೇನು ಹೆಚ್ಚಿಗೆ ಹೇಳಲೆಮ್ಮ? ಆ ಮಲ್ಲಿಕಾರ್ಜುನ ಕೃಪೆಯನ್ನು ಪಡೆದು ಸುಖಿಯಾಗಿರು ಮಗಳೇ, ಸುಖಿಯಾಗಿರಮ್ಮ, ಸುಖಿಯಾಗಿರು.
ಅಪ್ಪ.
ಅಮ್ಮ.
ತಂದೆ, ತಮ್ಮ ಅಪ್ಪಣೆಯಂತೆ, ತಮ್ಮ ಉಪದೇಶದಂತೆ ನಾನು ಎಲ್ಲರೊಡನೆ ಮಮತೆಯಿಂದೇ ಇರುವೆನಪ್ಪ.
ಸಂತೋಷ ಮಗಳೇ.
ನಿಗುವೆಣ್ಣರು ಕೂಡ ನಾನು ನಗು ನಗುತ್ತಾ ಇರುವೆನು. ಪತಿಯನ್ನು ಸಾಕ್ಷಾತ್ ಚನ್ನಮಲ್ಲಿಕಾರ್ಜುನೆಂದು ಭಾವಿಸಿ ಪತಿ ಪಾದ ಸೇವೆಯನ್ನು ಮಾಡಿ ನಾನು ಮುಕ್ತಿಯನ್ನು ಪಡೆಯುವೆನಪ್ಪ. ಶ್ರೀ ಮಲ್ಲಿಕಾರ್ಜುನ ಕೃಪೆಯಿಂದ ನಾನು ಧನ್ಯಳಾಗುವೇನು ತಂದೆ, ಧನ್ಯಳಾಗುವೇನಪ್ಪ.
ಸಂತೋಷ ಮಗಳೇ, ಸಂತೋಷ ತಾಯಿ. ಮಗು ಮಲ್ಲಮ್ಮ.
ಅಪ್ಪ.
ತವರು ಮನೆಯ ತಾವರೆಯಾಗಿ ಪತಿ ಮನೆಯ ಕೀರ್ತಿಯ ಕಲಸಾಗಿ ಬಾಳಮ್ಮ.
ಆಗಲಿ ತಂದೆ, ಆಗಲಿ.
ತಂಗಿ ಮಲ್ಲಮ್ಮ, ನಡೆಯಮ್ಮ, ಹೊತ್ತಾಗುವುದಿಲ್ಲವೇ? ಹೆಣ್ಣು ಮಕ್ಕಳು ತವರ ಮನೆ ಬಿಟ್ಟು ಬರಬೇಕಾದರೆ ಕಾಲೇ ನಡೆಯಮ್ಮ, ಹೊತ್ತಾಗುವುದು. ಗುಡ್ಡಗಾಡ ದಾರಿ, ಅಲ್ಲಲ್ಲಿ ಕಳ್ಳರ ಕಾಟವೂ ಬಹಳ. ದೀಪಿಗೆ ಹತ್ತುವುದರೊಳಗಾಗಿ ಊರನ್ನೂ ಸೇರಬೇಕು.
ಮಗು ಮಲ್ಲಮ್ಮ.
ಅಪ್ಪ.
ನಡೆಯಮ್ಮ.